ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು. ಅದೇನಪ್ಪಾ ಅಂದ್ರೆ, ಕನ್ನಡದ ಈ ಒಬ್ಬ ಸ್ಟಾರ್ ನಟನ ಹೆಸರಿನಲ್ಲಿ ಗ್ರಂಥಾಲಯ ಇರ್ತಕ್ಕಂಥದ್ದು, ಊರು ಇರ್ತಕ್ಕಂಥದ್ದು, ಅದ್ರ ಜೊತೆಗೆ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಏನಪ್ಪಾ ಅಂದ್ರ ಒಂದು ದಿನಪತ್ರಿಕೆಯನ್ನು ಈ ನಟನ ಹೆಸರಿನಲ್ಲಿ ತೆಗೆದಿರ್ತಕ್ಕಂಥದ್ದು ನಾವು ಕಾಣ್ತಾ ಇದೀವಿ. ಹೌದು, ಏನದು, ಆ ನಟ ಯಾರು ಅಂತಕ್ಕಂಥ ಒಂದು ಕುತೂಹಲ ನಿಮ್ಮಲ್ಲಿ ಇರಬಹುದು. ಯಾರಪ್ಪ ಅಂದ್ರ ಅದು ಕನ್ನಡದ ಸ್ಟಾರ್ ನಟನಾಗಿರ್ತಕ್ಕಂಥ ನಟ, ನಿರ್ದೇಶಕ, ನಿರೂಪಕ, ನಿರ್ಮಾಪಕ ಮತ್ತು ಗಾಯಕರಾಗಿರ್ತಕ್ಕಂಥ ಕಿಚ್ಚ ಸುದೀಪ್ ಅವರ ಹೆಸರಿನಲ್ಲಿ. ಹಾಗಾದ್ರೆ ಏನೆಲ್ಲ ಅವರ ಹೆಸರಿನಲ್ಲಿರ್ತಕ್ಕಂಥ ಊರು ಯಾವುದು, ಅವರ ಹೆಸರಿನಲ್ಲಿರ್ತಕ್ಕಂಥ ಮನೆ ಯಾವುದು, ಅವರ ಹೆಸರಿನಲ್ಲಿರ್ತಕ್ಕಂಥ ಗ್ರಂಥಾಲಯ ಯಾವುದು ಅಂತಕ್ಕಂಥದ್ದನ್ನ ನಾವು ಆಗ್ಲೇ ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡಿರ್ತೀವಿ. ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರ ಅಭಿಮಾನಿಗಳು ಗ್ರಂಥಾಲಯವನ್ನು ಕಟ್ಟಿಸಿದ್ದಾರೆ, ಬಡವರಿಗೆ ಮನೆಯನ್ನ ಕಟ್ಟಿಸಿದ್ದಾರೆ. ಅದರ ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಉಪಕಾರಿಯಾಗಿರ್ತಕ್ಕಂಥ ಬೋರ್ವೆಲ್ಗಳನ್ನು ಕೂಡ ತೆಗೆಸಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಆದ್ರೆ ಈಗ ಸ್ಟಾರ್ ನಟನ ಕಿಚ್ಚ ಸುದೀಪ್ ಅಂತ ಏನ್ ಕರಿತಾ ಇದೀವಲ್ಲ, ಆ ಕಿಚ್ಚ ಸುದೀಪ್ ಅವರ ಹೆಸರಿನಲ್ಲಿ ಈಗ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಏನಪ್ಪಾ ಅಂದ್ರೆ ಒಂದು ಕನ್ನಡ ದಿನಪತ್ರಿಕೆ ಹೊರಹೊಮ್ಮಿರ್ತಕ್ಕಂಥದ್ದು, ಬಂದಿರತಕ್ಕಂಥದ್ದು. ಹೌದು ವೀಕ್ಷಕರೇ, ಏನಪ್ಪಾ ಅಂದ್ರ ಏನು ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂಥ ಶ್ರೀಧರ್ ಹಂದಿಗನೂರ್ ಅಂತಕ್ಕಂತಹ ಒಬ್ರು ಪತ್ರಕರ್ತರು ಏನ್ ಮಾಡಿದಾರಪ್ಪ ಅಂದ್ರ ಕಿಚ್ಚ ಸುದೀಪ್ ಅವರ ಹೆಸರಿನಲ್ಲಿ ಕಿಚ್ಚ ಹೆಡ್ಲೈನ್ಸ್ ಅಂತಕ್ಕಂಥ ಒಂದು ಕನ್ನಡ ದಿನಪತ್ರಿಕೆಯನ್ನು ತೆಗೆದಿರ್ತಕ್ಕಂಥದ್ದು. ಆ ಮೂಲಕ ಪತ್ರಿಕಾ ರಂಗದ ಮೂಲಕ ಸಾಕಷ್ಟು ರೀತಿಯ ಬಡವರಿಗೆ, ನಿರ್ಗತಿಕರಿಗೆ, ನಿರಾಶ್ರಿತರಿಗೆ, ಅಸಹಾಯಕರಿಗೆ, ಶೋಷಿತರಿಗೆ ತಮ್ಮಿಂದ ಎಷ್ಟು ಸಾಧ್ಯನೋ ಈ ಪತ್ರಿಕಾ ಮಾಧ್ಯಮದಿಂದ ಸೇವೆ ಸಲ್ಲಿಸುವ ಮೂಲಕ ನ್ಯಾಯವನ್ನು ಒದಗಿಸ್ತಕ್ಕಂಥ ಒಂದು ಕೆಲಸ ಮಾಡಬೇಕು ಅಂತಕ್ಕಂತಹ ಹೊಸ ಉತ್ಸಾಹದೊಂದಿಗೆ ಮುನ್ನಡೀತಾ ಇದ್ದಾರೆ. ಇವ್ರನ್ನ ನಾವು ಯಾವ ಉದ್ದೇಶಕ್ಕಾಗಿ ನೀವು ಕಿಚ್ಚ ಅವರ ಹೆಸರನ್ನು ಬಳಸಿದ್ರಿ ಅಂತ ಕೇಳಿದಾಗ ಕಿಚ್ಚ ಸುದೀಪ್ ಅವರು ಅವರ ಹೆಸರಿನಲ್ಲೇ ಒಂದು ನಮಗೆ ತುಂಬಾನೇ ಉತ್ಸುಕತೆ ಕಂಡು ಬರುತ್ತೆ. ಅವರ ಹೆಸರು ಹೇಳಿದ್ರೆ ನಮ್ಮಲ್ಲಿ ಚೈತನ್ಯ ಮೂಡುತ್ತೆ. ಹೀಗಾಗಿ ಕಿಚ್ಚ ಹೆಡ್ಲೈನ್ಸ್ ಅಂತಕ್ಕಂಥ ಒಂದು ಕಿಚ್ಚ ಸುದೀಪ್ ಅವರ ಹೆಸರನ್ನ ಇಟ್ಕೊಂಡ್ಬಿಟ್ಟು ಏನ್ ಮಾಡ್ತಾ ಇದ್ದೀನಿ, ನಾ ಪತ್ರಿಕಾ ರಂಗದಲ್ಲಿ ಮುಂದುವರಿತಾ ಇದ್ದೀನಿ. ಹಾಗಾದ್ರೆ ಶ್ರೀಧರ್ ಹಂದಿಗನವರು ಇದೇ ಮೊದಲ ಅವರು ಪತ್ರಿಕಾ ರಂಗದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥದ್ದು. ಇವರು ಕೇವಲ ಕಿಚ್ಚ ಸುದೀಪ್ ಅವರ ಅಭಿಮಾನಿಯಾಗಿ ಮಾತ್ರ ಅಲ್ಲ, ತಮ್ಮದೇ ಆಗಿರ್ತಕ್ಕಂತಹ ಒಂದು ವಿಶೇಷತೆಯನ್ನ ಈ ಒಂದು ಪತ್ರಿಕಾ ರಂಗ ಮತ್ತು ಮಾಧ್ಯಮ ಲೋಕದಲ್ಲಿ ಹೊಂದಿರತಕ್ಕಂಥದ್ದು. ಮೊದಲು ಪಬ್ಲಿಕ್ ಟಿವಿಯ ಛಾಯಾಗ್ರಾಹಕರಾಗಿ ಕೆಲಸ ಮಾಡಿರ್ತಕ್ಕಂತಹ ಶ್ರೀಧರ್ ಹಂದಿಗನೂರ್ ಅವರು ಆ ನಂತರ ಸಿದ್ಧಾರ್ಥ್ ಎಕ್ಸ್ಪ್ರೆಸ್ ಎಂಬ ಕನ್ನಡ ದಿನಪತ್ರಿಕೆಯ ಏನು ಸಂಪಾದಕರಾಗಿ ಗುರುತಿಸ್ಕೊಂಡ್ರು. ಆ ನಂತರ ಈಗ ಕಿಚ್ಚ ಹೆಡ್ಲೈನ್ಸ್ ಅಂತಕ್ಕಂತ ಮತ್ತೊಂದು ಪತ್ರಿಕೆಯನ್ನ ಕಿಚ್ಚ ಸುದೀಪ್ ಅವರ ಮೇಲಿನ ಅಭಿಮಾನಕ್ಕಾಗಿ ಅಭಿಮಾನ ಪೂರ್ವಕವಾಗಿ ತೆಗೆದಿರ್ತಕ್ಕಂಥದನ್ನ ಕಾಣ್ತಾ ಇದೀವಿ. ಈ ಹಿಂದೆ ಅವರ ಅಭಿಮಾನಿಗಳು ನೋಡಿರ್ಬೋದು ನಾವು, ಏನು ಬಡವರಿಗೆ ಮನೆ ಇಲ್ಲ ಅಂದ ತಕ್ಷಣ ಮನೆ ಕಟ್ಟಿಸಿಕೊಟ್ಟಿರ್ತಕ್ಕಂಥದ್ದು ತಮ್ಮ ಗಮನಕ್ಕೆ ಇದೆ. ಏನು ಆ ಒಂದು ಶಾಲಾ ಕಾಲೇಜುಗಳ ಶಾಲಾ ಕಾಲೇಜುಗಳ ಅಭಿವೃದ್ಧಿಗಾಗಿ ಕಿಚ್ಚ ಸುದೀಪ್ ಚಾರಿಟೇಬಲ್ ಟ್ರಸ್ಟ್ ಮೂಲಕ ತಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಆ, ಆರ್ಥಿಕ ಸಹಾಯವನ್ನು ಮಾಡಿರ್ತಕ್ಕಂಥ ನಾವು ಕಾಣ್ತಾ ಇದೀವಿ. ಈಗ ಅದೇ ರೀತಿಯಾಗಿ ಗ್ರಂಥಾಲಯವನ್ನು ಕಟ್ಟಿಸಿರ್ತಕ್ಕಂಥದ್ದನ್ನು ನೋಡಿದೀವಿ, ಮ- ಬಡವರಿಗೆ ಮನೆಗಳನ್ನು ಕಟ್ಟಿಸಿರ್ತಕ್ಕಂಥ ನೋಡಿದೀವಿ. ಈಗ ಕಿಚ್ಚ ಸುದೀಪ್ ಅವರ ಹೆಸರಿನಲ್ಲಿ ಕಿಚ್ಚ ಹೆಡ್ಲೈನ್ಸ್ ಅಂತಕ್ಕಂಥ ಒಂದು ಕನ್ನಡ ದಿನಪತ್ರಿಕೆ ಬಂದಿರತಕ್ಕಂಥದ್ದು. ಆ ದಿನಪತ್ರಿಕೆಯನ್ನು ಕೂಡ ನೀವು ನಮ್ಮ ಪರದೆ ಮೇಲೆ ನೋಡ್ತಾ ಇರಬಹುದು. ಯಾಕಪ್ಪ ಅಂದ್ರೆ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ರೀತಿಯಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತು ಅಂತಕ್ಕಂಥ ಒಂದು ಹೊಸ ಭರವಸೆಯೊಂದಿಗೆ ಈ ಒಂದು ಪತ್ರಿಕಾ ಲೋಕದಲ್ಲಿ ದಿಟ್ಟ ಹೆಜ್ಜೆಯನ್ನ ಶ್ರೀಧರ್ ಹಂದಿಗನೂರವರು ಇಡ್ತಾ ಇದ್ದಾರೆ. ಕೇವಲ ಇವರು ಅಷ್ಟೇ ಅಲ್ಲ, ಇವ್ರ ಹಿಂದೆ ಮಾರ್ಗದರ್ಶಕರಾಗಿ ಹಲವಾರು ಪ್ರಭಾವಿಗಳು, ಗಣ್ಯರು, ಗೌರವಾನ್ವಿತರು ತೊಡಗಿಸಿರ್ತಕ್ಕಂಥದ್ದು ನಾವಿಲ್ಲಿ ಕಾಣ್ತಾ ಇದೀವಿ. ಈ ಒಂದು ಪತ್ರಿಕೆ ಸಾಕಷ್ಟು ಬಡವರಿಗೆ, ನಿರಾಶ್ರಿತರಿಗೆ, ನಿರ್ಗತಿಕರಿಗೆ, ತುಂಬಾ ಜನ ಶೋಷಿತರಿಗೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸ ಆಗಲಿ, ಸಂವಿಧಾನದ ನಾಲ್ಕನೇ ಅಂಗದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಈ ಒಂದು ಪತ್ರಿಕಾ ರಂಗ ಕಿಚ್ಚ ಹೆಡ್ಲೈನ್ಸ್ ಅಂತಕ್ಕಂಥ ಒಂದು ಕನ್ನಡ ದಿನಪತ್ರಿಕೆ ಸಾಕಷ್ಟು ಕನ್ನಡಿಗರಿಗೆ ಮತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಾಕಷ್ಟು ಜನ ಏನೋ ತುಳಿತಕ್ಕೊಳಪಟ್ಟಿರ್ತಕ್ಕಂಥವ್ರಿಗೆ, ಅನ್ಯಾಯಕ್ಕೊಳಪಟ್ಟಿರ್ತಕ್ಕಂಥವ್ರಿಗೆ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನಾವು ಕೂಡ ಪ್ರಾರ್ಥಿಸ್ತಾ ಇದ್ದೀವಿ. ಆ ಮೂಲಕ ಕಿಚ್ಚ ಸುದೀಪ್ ಅವರ ಹೆಸರಿನ ಈ ಒಂದು ಪತ್ರಿಕೆ ಉತ್ತಮವಾಗಿ ಅತ್ಯುತ್ತಮ ಭವಿಷ್ಯವನ್ನು ಹೊಂದಿ ಉ- ಉತ್ತುಂಗಕ್ಕೇರ್ಲಿ ಅಂತ ಹೇಳ್ಬಿಟ್ಟು ಶುಭ ಹಾರೈಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.